ಅಣ್ಣಾಮಲೈ ತಮಿಳುನಾಡಿನ ರಾಜಕೀಯಕ್ಕೆ ಬಂದಾಗ ಈ ರೀತಿ ಸಂಚಲನ ಮೂಡಿಸಿರುತ್ತಾರೆ. ಇಷ್ಟು ದೊಡ್ಡ ಹೆಸರನ್ನು ಮಾಡುತ್ತಾರೆ ಎಂದು ಯಾರೂ ಕೂಡ ತಿಳಿದುಕೊಂಡಿರುವುದಿಲ್ಲ. ಯಾಕಂದರೆ ಈಗ ತಮಿಳುನಾಡಿನ ರಾಜಕೀಯದಲ್ಲಿ ಅತ್ಯಂತ ದೊಡ್ಡ ಸಂಚಲನ ಮೂಡಿಸಿದ್ದಾರೆ. ಆದರೆ ಈ ಅಣ್ಣಾಮಲೈಯನ್ನು ಗಮನಿಸಿದಾಗ ರಾಜಕೀಯದಲ್ಲಿ ದುಡ್ಡು ಮಾಡಬೇಕು, ಭ್ರಷ್ಟಾಚಾರ ಮಾಡಬೇಕು, ಆಸ್ತಿ ಮಾಡಬೇಕು, ತಮ್ಮ ಕುಟುಂಬವನ್ನು ಉತ್ತಮ ದಿಕ್ಕಿಗೆ ಕೊಂಡೊಯ್ದು ಯಾವುದೇ ತರಹದ ಸ್ವಾರ್ಥ ಇಲ್ಲಿ, ಅದರ ಬದಲಾಗಿ ಸಮಾಜದಲ್ಲಿ ಉತ್ತಮ ಕೆಲಸ ಮಾಡಬೇಕು, ಜನರ ಸಂಕಷ್ಟಕ್ಕೆ ಸಹಾಯ ಮಾಡಬೇಕು ಅಂತಹ ಉದ್ದೇಶದಿಂದ ರಾಜಕೀಯಕ್ಕೆ ಬಂದಿದ್ದಾರೆ. ಈಗ ಅಣ್ಣಾಮಲೈ ಎಲ್ಲಿ ಎಲ್ಲಿ ಹೋಗುತ್ತಿದ್ದಾರೋ ಅಲ್ಲಿ ತುಂಬ ತುಂಬ ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆ ಸೇರಿರುತ್ತಿದ್ದಾರೆ. ಆದರೆ ಈ ರೀತಿ ಎಲ್ಲ ಬದಲಾವಣೆಯು ಗಮನಿಸಿದ್ದರೆ ಮುಂದೊಂದು ದಿನ ದೊಡ್ಡ ಸ್ಥಾನಕ್ಕೆ ಹೋಗುವ ಎಲ್ಲ ಲಕ್ಷಣಗಳು ಕಾಣಿಸುತ್ತಿದೆ. ಅಣ್ಣಾಮಲೈ ಯಾಕೆ I P S ಹುದ್ದೆಯನ್ನು ತೊರೆದರು, ರಾಜಕೀಯಕ್ಕೆ ಬಂದಿದ್ದಾರೆ? ಇದರ ಹಿಂದೆ ಇರುವ ಕಾರಣಗಳು. ಈಗ ಅಣ್ಣಾಮಲೈ ಬಗ್ಗೆ ಕೆಲವೊಂದು ಅದ್ಭುತ ವಿಷಯಗಳನ್ನು ತಿಳಿಯೋಣ. ಅಣ್ಣಾಮಲೈಯ ಪೂರ್ಣ ಹೆಸರು ಅಣ್ಣಾಮಲೈ ಕುಪ್ಪುಸ್ವಾಮಿ. ಅಣ್ಣಾಮಲೈ ತಮಿಳುನಾಡಿನ ಕುರುಡು ಕುರುಡು ಎಂಬುವ ಭಾಗದವರು ಹಾಗೂ ಇವರು ಕೃಷಿ ಕುಟುಂಬದಲ್ಲಿ ಜನಿಸಿದ್ದರು. ಇವರ ತಂದೆ ತಾಯಿ ಕೃಷಿ ಕೆಲಸ ಮಾಡುತ್ತಾರೆ. ಸಾಧಾರಣ ಮಧ್ಯ ಕುಟುಂಬದಲ್ಲಿ ತೀವ್ರ ಬಡತನವರಾಗಿರಲಿಲ್ಲ ಇವರು. ಹಾಗಾಗಿ ಉತ್ತಮ ಶಿಕ್ಷಣ ಪಡೆದುಕೊಂಡಿರುತ್ತಾರೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಮುಗಿಸಿ ಇವರು ಎಂ ಬಿ ಎನ್ನು ಪೂರ್ಣಗೊಳಿಸಿರುತ್ತಾರೆ. ಅದ ನಂತರ ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಬರೆಯುವ ನಿರ್ಧಾರವನ್ನು ತೆಗೆದುಕೊಳ್ಳಿರುತ್ತಾರೆ. ಅದೇ ಅದಕ್ಕೆ ತಕ್ಕಂತೆ ಶ್ರಮ ಹಾಕಿ ಎರಡು ಸಾವಿರದ ಹನ್ನೊಂದರಲ್ಲಿ I P S ಅಧಿಕಾರಿಯಾಗಿ ಹೊರಹೊಮ್ಮಿರುತ್ತಾರೆ. ತದನಂತರ ಎರಡು ಸಾವಿರದ ಹದಿಮೂರರಲ್ಲಿ ಕರ್ನಾಟಕಕ್ಕೆ ಎಂಟ್ರಿ ಕೊಡುತ್ತಾರೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಅಣ್ಣಾಮಲೈಯವರು ಕಾರ್ಕಳದಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡುತ್ತಾರೆ. ಇವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವುದು ಎರಡು ಸಾವಿರದ ಹದಿನೈದರಲ್ಲಿ ಉಡುಪಿ ಎಸ್ ಪಿ ಆಗಿ ಬಂದಂತಹ ಸಮಯದಲ್ಲಿ ಅಲ್ಲಿ ನಡೆಯುವಂತಹ ಕಾನೂನು ಬಾಹಿರ ದಂಧೆಯನ್ನು ಮಟ್ಟ ಹಾಕುವಲ್ಲಿ ಅಣ್ಣಾಮಲೈ ಯಶಸ್ವಿಯಾಗಿರುತ್ತಾರೆ. ಅಣ್ಣಾಮಲೈ ಎಂಬಂತೆ ಹೆಸರನ್ನು ಕೇಳಿದ ತಕ್ಷಣ ಅಲ್ಲಿರುವಂತಹ ಕೆಲವು ರೌಡಿಗಳಲ್ಲಿ ನಡುಕ ಹುಟ್ಟಲು ಶುರುವಾಗುತ್ತದೆ. ಆ ಸಂದರ್ಭದಲ್ಲಿ ಇವರಿಗೆ ಸಿಂಗಂ ಎಂದು ಹೇಳುತ್ತಿದ್ದರು ಕೂಡ. ಹಾಗೆ ಕೂಡ ಚಿಕ್ಕಮಗಳೂರಿಗೆ ವರ್ಗಾವಣೆ ಮಾಡುವ ಸಂದರ್ಭದಲ್ಲಿ ತೀವ್ರ ಮಟ್ಟದ ವಿರೋಧ ಹಾಗೂ ಜನರಿಂದ ಪ್ರತಿಭಟನೆ ನಡೆಯಿತು. ಹೀಗೆ ಅವರು ಎರಡು ಸಾವಿರದ ಹದಿನಾರರಲ್ಲಿ ಚಿಕ್ಕಮಗಳೂರಿಗೆ ಎಸ್ ಪಿ ಆಗಿ ಬರುತ್ತಾರೆ. ಅಲ್ಲಿಯೂ ಕೂಡ ಹೆಸರನ್ನು ಮಾಡುತ್ತಾರೆ. ಹೀಗೆ ಕರ್ನಾಟಕದಾದ್ಯಂತ ಖ್ಯಾತಿಯನ್ನು ಪಡೆದುಕೊಳ್ಳುತ್ತಾರೆ. ಅದ ನಂತರ ಬೆಂಗಳೂರಿನಲ್ಲಿ ಸೌತ್ಗೆ ಡಿ ಎಸ್ ಪಿ ಆಗಿ ಬಂದಂಥ ಇವರು ಕರ್ನಾಟಕದಲ್ಲಿ ಇರುವಷ್ಟು ದಿನ ತುಂಬ ದೊಡ್ಡ ಮಟ್ಟದ ಹೆಸರು ಹಾಗೂ ಜನರಿಂದ ಅತ್ಯುತ್ತಮ ಪ್ರೀತಿ ವಿಶ್ವಾಸವನ್ನು ಪಡೆದುಕೊಳ್ಳುತ್ತಾರೆ. ಅದರಲ್ಲೂ ಯುವ ಜನತೆಯ ಇವರನ್ನು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಅನುಸರಿಸಲು ಶುರು ಮಾಡಿಕೊಳ್ಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಅಣ್ಣಾಮಲೈ ರಾಜಕೀಯಕ್ಕೆ ತರಬೇಕೆಂದು ಬಿಜೆಪಿ ಕೆಲ ನಾಯಕರು ಪ್ರಯತ್ನ ಮಾಡುತ್ತಾರೆ. ಆದರೆ ಅದರಲ್ಲೂ ಕೂಡ ಅಣ್ಣಾಮಲೈಯವರು ಮನವೊಲಿಸಲು ಪ್ರಯತ್ನ ಮಾಡುತ್ತಾರೆ. ಆದರೆ ಅಣ್ಣಾಮಲೈ ರಾಜಕೀಯಕ್ಕೆ ಬರಬೇಕೆಂದು ಯಾವುದೇ ತರಹದ ದೊಡ್ಡ ಉದ್ದೇಶ ಇರಲಿಲ್ಲ. ಯಾಕಂದರೆ ಇವರು I P S ಹುದ್ದೆಯನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಕರ್ನಾಟಕದ ರಾಜಕೀಯದ ಕೆಲವೊಂದು ಬದಲಾವಣೆ ನಡೆದಿತ್ತು. ಒಂದು ಘಟನೆ ನಡೆಯುತ್ತದೆ. ಅದು ಏನೆಂದರೆ, ಆ ರಾಜಕೀಯದ ಬದಲಾವಣೆಯ ಸಂದರ್ಭದಲ್ಲಿ ಈ ಕೆಲವೊಂದು ಈ ಕೆಲವೊಂದು ರಾಜಕೀಯ ನಾಯಕರು ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡುವುದನ್ನು ಇಂತಹ ವಿಷಯಗಳು ನಡೆಯುತ್ತಿರುತ್ತದೆ. ಇಂತಹ ಸಮಯದಲ್ಲೂ ಸಿಎಂ ಆಗಿರುವವರು ಆ ರೆಸಾರ್ಟ್ನಲ್ಲಿ ವಾಸ್ತವ್ಯವನ್ನು ಹೂಡಿರುತ್ತಾರೆ. ಆದರೆ ಅಲ್ಲಿ ತುಂಬ ಜನ ಕಾನ್ಸ್ಟೇಬಲ್ ಅವರು ಸೆಕ್ಯೂರಿಟಿ ನೋಡಿಕೊಳ್ಳುವ ಕೆಲಸ ಮಾಡಿರುತ್ತಾರೆ. ಅವರು ವಾರಗಟ್ಟಲೆ ಕುಟುಂಬವನ್ನು ಬಿಟ್ಟು ಕರ್ತವ್ಯವನ್ನು ನೆರವೇರಿಸುತ್ತಿರುವ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಅಲ್ಲಿ ಕೆಲಸ ಮಾಡಿರುವಂತಹ ಸ್ವಲ್ಪ ಜನ ಕಾನ್ಸ್ಟೇಬಲ್ ಮಾತ್ರ ಮಾತನಾಡಿಸುವ ಪ್ರಯತ್ನ ಮಾಡಿರುತ್ತಾರೆ. ಆ ಕೆಲಸದ ಒತ್ತಡದಲ್ಲಿ ಕಾನ್ಸ್ಟೇಬಲ್ ಕೆಲವೊಂದು ಮಾತನ್ನು ಹೇಳಿಬಿಡುತ್ತಾರೆ. ಈ ನನ್ನ ಮಕ್ಕಳಿಗೋಸ್ಕರ ನಾವು ಹೆಂಡತಿ ಮಕ್ಕಳನ್ನು ಬಿಟ್ಟುಕೊಂಡು ಕಾಯುವ ಪರಿಸ್ಥಿತಿಗೆ ಎದುರಾಗ ಎಂದು ಮಾತನ್ನು ಹೇಳಿಬಿಡುತ್ತಾರೆ. ಇಂತಹ ಇದಾದ ನಂತರ ವಿಷಯದಲ್ಲಿ ಮಾಧ್ಯಮಗಳಲ್ಲಿ ಕೂಡ ಪ್ರಕಟವಾಗಿ ಇದು ಮೇಲಾಧಿಕಾರಿಗಳ ಗಮನಕ್ಕೆ ಬರುತ್ತದೆ. ಈ ಸಂದರ್ಭದಲ್ಲಿ ಆ ಕಾನ್ಸ್ಟೇಬಲ್ ಅನ್ನು ಸಸ್ಪೆಂಡ್ ಮಾಡಬೇಕೆಂದು ಆದೇಶ ಹೊರಡುತ್ತಾರೆ. ಆದರೆ ಈ ಸಂದರ್ಭದಲ್ಲಿ ಆ ಕಾನ್ಸ್ಟೇಬಲ್ ಅಣ್ಣಾಮಲೈ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದರು. ಆದರೆ ಅಣ್ಣಾಮಲೈ ಅವರನ್ನು ಉಳಿಸಿಕೊಳ್ಳಲು ಎಲ್ಲ ಪ್ರಯತ್ನ ಮಾಡಿರುತ್ತಾರೆ. ಏಕೆಂದರೆ ಅವರಿಗೆ ತಿಳಿದಿತ್ತು ಯಾವುದೇ ಒಂದು ಒತ್ತಡದಿಂದ ಅವರ ಈ ರೀತಿ ಮಾತನಾಡುತ್ತಾರೆ ಎಂದು ವಿನಃ ಅದನ್ನು ಬಿಟ್ಟರೆ ಬೇರೆ ಯಾವ ಉದ್ದೇಶವೂ ಅವರಿಗೆ ಇರಲಿಲ್ಲ. ಆದರೆ ಅಣ್ಣಾಮಲೈ ಎಷ್ಟೇ ಪ್ರಯತ್ನ ಪಟ್ಟರೂ ಅವರನ್ನು ಉಳಿಸಿಕೊಳ್ಳಲು ಆಗಲಿಲ್ಲ. ಮೇಲಿಂದ ನಿರಂತರವಾದ ಒತ್ತಡದಿಂದ ಅವರನ್ನು ಅನಿವಾರ್ಯವಾಗಿ ಸಸ್ಪೆಂಡ್ ಮಾಡಬೇಕಾಗುತ್ತಿದೆ. ಈ ವಿಷಯದಿಂದ ಅಣ್ಣಾಮಲೈ ತೀವ್ರವಾಗಿ ನೊಂದಿಕೊಳ್ಳುತ್ತಾರೆ. ಆದರೆ ಈ ಘಟನೆ ಅಣ್ಣಾಮಲೈಯನ್ನು ಬದಲಿಸಿಬಿಡುತ್ತದೆ. ನಾನು I P S ಅಧಿಕಾರಿಯಾಗಿ ಡಿ ಎಸ್ ಪಿ ಆಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದೇನೆ. ಆದರೆ ನನ್ನ ಸಿಬ್ಬಂದಿಗಳನ್ನು ಉಳಿಸಿಕೊಳ್ಳಲು ಅಧಿಕಾರ ನನಗಿಲ್ಲ. ಆದರೆ ಇಂತಹ ಅಧಿಕಾರ ಬರಬೇಕೆಂದರೆ ನಾವು ಇದರ ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಬೇಕೆಂದು ಹಾಗೂ ಈ ಅವಮಾನವನ್ನು ರಾಜಕೀಯಕ್ಕೆ ಬರುವಂತೆ ಒತ್ತಾಯಿಸಿದರು. ಅದೆಲ್ಲವೂ ಸೇರಿದಾಗ ಅಣ್ಣಾಮಲೈ ಗಟ್ಟಿಯಾಗಿ ನಿರ್ಧಾರ ತೆಗೆದುಕೊಂಡು ಅಣ್ಣಾಮಲೈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ I P S ಹುದ್ದೆಗೆ ರಾಜೀನಾಮೆ ನೀಡುತ್ತಾರೆ. ಆದರೆ ಅವರು ತಕ್ಷಣವಾಗಿ ರಾಜಕೀಯಕ್ಕೆ ಸೇರುವುದಿಲ್ಲ. ಬದಲಾಗಿ ತಮ್ಮದೇ ಸಂಘವನ್ನು ಕಟ್ಟಿಕೊಂಡು ಅತ್ಯುತ್ತಮ ಕೆಲಸವನ್ನು ಮಾಡಲು ಪ್ರಾರಂಭಿಸುತ್ತಾರೆ. ಅಲ್ಲದೆ ತನ್ನ ಊರಿಗೆ ಹೋಗಿ ಕೃಷಿ ಪ್ರಾರಂಭಿಸುತ್ತಾರೆ. ನಂತರ ಅಂತಿಮವಾಗಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ತಮಿಳುನಾಡಿನ ಬಿಜೆಪಿ ಪಕ್ಷವನ್ನು ಸೇರುತ್ತಾರೆ. ಆದರೆ ಈ ಸಂದರ್ಭದಲ್ಲಿ ಕೆಲವರು ಇವರನ್ನು ನೋಡಿ ನಗು ನಗಲು ಶುರು ಮಾಡಿಕೊಳ್ಳುತ್ತಾರೆ. ಏಕೆಂದರೆ ತಮಿಳುನಾಡಿನಲ್ಲಿ ಬಿಜೆಪಿಗೆ ಯಾವುದೇ ಅಸ್ತಿತ್ವ ಕೂಡ ಇರಲಿಲ್ಲ. ಆದರೆ ಇಲ್ಲಿಗೆ ಬಂದು ಏನು ಮಾಡುತ್ತಾರೆ ಎಂದು ಕೆಲವರು ಹೀಯಾಳಿಸಲು ಶುರು ಮಾಡಿಕೊಳ್ಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಇವರಿಗೆ ಉಪಾಧ್ಯಕ್ಷ ಅಧಿಕಾರವನ್ನು ಸಿಗುತ್ತದೆ. ಆವಾಗ ಆ ಪಕ್ಷದೊಳಗಿನ ವಿರೋಧಿಗಳ ಚರ್ಚೆ ಪ್ರಾರಂಭಗೊಳ್ಳುತ್ತದೆ. ಆದರೆ ಅಣ್ಣಾಮಲೈ ಇಂತಹ ವಿಷಯಗಳಿಗೆ ಯಾವುದೇ ಗಮನ ನೀಡದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಣ್ಣಾಮಲೈ ಅವರು ಅವರ ಕುರ್ಚಿಯನ್ನು ಕುರ್ಚಿಗೆ ವಿಧಾನಸಭೆ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ಭಾಗವಹಿಸಿ ಸೋಲನ್ನು ಅನುಭವಿಸುತ್ತಾರೆ. ಆದರೆ ಆ ಸಂದರ್ಭದಲ್ಲಿ ಅವರು ತುಂಬ ಪೈಪೋಟಿ ನೀಡಿದ್ದರು. ಇದಾದ ನಂತರ ಬಿಜೆಪಿಯವರು ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡಿಕೊಳ್ಳು ಮಾಡುತ್ತಾರೆ. ಇದಕ್ಕೆ ಕೂಡ ಅವರ ಪಕ್ಷದ ಕೆಲವರು ವಿರೋಧವನ್ನು ವ್ಯಕ್ತಪಡಿಸುತ್ತಾರೆ. ಆದರೆ ಅಣ್ಣಾಮಲೈ ಅವರು ಇಂತಹ ಯಾವುದೇ ವಿಷಯಕ್ಕೂ ತಲೆ ಕೆಡಿಸಿಕೊಳ್ಳದೆ ಹೀಗೆ ಅಣ್ಣಾಮಲೈ ಪಕ್ಷದ ಅತ್ಯುತ್ತಮ ಹುದ್ದೆಯನ್ನು ಸೇರುತ್ತಾರೆ. ಬಹಳ.
ಬಾಲ್ಯದಿಂದಲೂ D M K D E D M K ಪಕ್ಷಗಳು ಭ್ರಷ್ಟಾಚಾರವನ್ನು ವಿರೋಧಿಸಿಕೊಂಡು ಬರುತ್ತಿರುತ್ತಾರೆ. ಹೀಗಾಗಿ ಇ ಡಿ ಎಂ ಕೆ ಹಾಗೂ ಬಿ ಜೆ ಪಿ ಪಕ್ಷದಲ್ಲಿ ಮೈತ್ರಿ ಮುಂದುವರೆದರೆ ನಾನು ಈ ಪಕ್ಷದಲ್ಲಿ ಮುಂದುವರಿಯುವುದಿಲ್ಲ ಎಂದು ಅನರ್ಹಣೆಯನ್ನು ತೋರುತ್ತಾರೆ. ಹೀಗಾಗಿ ಆ ಮೈತ್ರಿಯನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಗುತ್ತದೆ. ಆದರೆ ಈಗ ಅಣ್ಣಾಮಲೈಯವರು ತಮಿಳುನಾಡಿನ ಹೊಸ ಸಂಚಲನ ಸೃಷ್ಟಿ ಮಾಡಲು ಶುರು ಮಾಡಿಕೊಂಡಿರುತ್ತಾರೆ. ಇದು ತಮಿಳುನಾಡಿನ ಜನರಲ್ಲಿ ಒಂದು ಭರವಸೆ ಮೂಡಿಸ ಮೂಡಿಸುತ್ತದೆ. ಆದರೆ ಈ ಹಂತ ಬರಲು ಅಣ್ಣಾಮಲೈ ಜ್ಞಾನ ಜ್ಞಾನ ಶ್ರಮಕ್ಕೆ ಎಲ್ಲ ಪರಿಶ್ರಮ ಕೂಡ ಹಾಕಿದ್ದಾರೆ. ಅಣ್ಣಾಮಲೈ ಅವರು ಈ ರೀತಿ ಈ ರೀತಿ ಅಲೆಮನೆಯನ್ನು ನೋಡಿ ನೋಡಿದರು ಮುಂದೊಂದು ದಿನ ಅವರು ಸಿ ಎಂ ಆದರೂ ಕೂಡ ಅಚ್ಚರಿ ಇಲ್ಲವೆಂದು ಕೇಳಿಬರುತ್ತದೆ. ಇದಿಷ್ಟು ಅಣ್ಣಾಮಲೈ ಅವರ ಬಗ್ಗೆ ತಿಳಿದುಕೊಂಡಿರುವ ಸಣ್ಣ ಪ್ರಯತ್ನ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್. ಧನ್ಯವಾದಗಳು.